ಇಲ್ಲಿ ತನಕ ಏನೋ ಬಂದಾತ. ಇವರು ಎಲ್ಲಿ ಬಾ ಅಂತ ಕರೆಕ್ಟಾಗಿ ಹೇಳೇ ಇಲ್ಲ. ಫೋನಾರ ಮಾಡಲೆ? ಹ್ಞೂ, ಒಂದು ಫೋನ್ ಮಾಡಿಬಿಟ್ರೆ ಗೊತ್ತಾಕೈತಿ. ಇಲ್ಲಾಂದ್ರೆ ಸುಮ್ಮನೆ ಇಲ್ಲಿ ಟೈಮ್ ವೇಸ್ಟ್ ಮಾಡೋದಕ್ಕೈತಿ. ಅವ್ವ ಬೇರೆ ಅರ್ವಿ ಅಂಗಡಿಗೆ ಬೇರೆ ಬಾ ಅಂದಾಳ. ಲಘುನ ಇವ್ರ ಜೊತೆ ಮೀಟಾಗಿ ಅರ್ವಿ ಅಂಗಡಿಗೆ ಬೇರೆ ಹೋಗ್ಬೇಕು. ಫೋನ ಮಾಡಿಬಿಡ್ತೇನೆ. ಪಲ್ಲವಿ, ನೀನು ನಿಜ ಹೇಳ. ಅಲ್ಲ, ಇಲ್ಲಿ ಯಾಕೆ ಕರ್ಕೊಂಬಂದಿ? ಏನು ಮಾಡಕತ್ತಿ ಇಲ್ಲಿ? ಪೂಜಾ ಯಾಕೆ ಬರಕತ್ತಾಳು? ನನಗೆ ಒಂದು ಅರ್ಥ ಆಗೋತ್ತ. ನೀ ಏನು ಮಾಡತ್ತಿ ಅನ್ನೋದನ್ನ ನನಗೂ ಒಂಚೂರು ಹೇಳಿ ಮಾಡಿದ್ರ ನೀ ಏನು ಮಾಡತ್ತಿ ಅಂತ ಗೊತ್ತಾಕಿತ್ತು ನನಗೂ. ನೋಡ್ ಸಿಂಚನ, ನೀ ನನ್ನ ಜೊತೆ ಬಂದಿಯಲ್ಲ, ಈಗ ಏನೇನು ಆಕೈತಿ ಅಂತ ಹೇಳಿ ನೋಡು. ನಿನಗೆ ಎಕ್ಸ್ಪ್ಲೇನ್ ಮಾಡ್ಕೊತ ಕುಂಡ್ರೋಷ್ಟು ಟೈಮ್ ನನ್ನ ಕಡೆ ಇಲ್ಲ. ವೇಟ್ ಆ್ಯಂಡ್ ವಾಚ್ ಹೇಳಿನಲ್ಲ, ಚೂರು ವೇಟ್ ಮಾಡು ಅಂಥೇಳಿ. ನನಗೆ ಯಾಕೋ ಈ ಜಗಾನ ಅಂಜಿಗೆ ಬರೋಂಗೈತಿ. ನನಗರ ಕೆಟ್ಟ ಅಂಜಿಗೆ ಬರತ್ತಿತ್ತು. ನನಗೆ ಇಲ್ಲಿ ಇರಾಕ ಮನ್ಸಿಲ್ಲ. ಪಲ್ಲವಿ, ನಡಿ, ಮೊದ್ಲು ಇಲ್ಲಿಂದ ಹೋಗು ನಡಿ. ನಾವಿಲ್ಲಿಂದ ಹೋಗಕ್ಕ ಬಂದಿರೋದು, ಏನು ಇಲ್ಲೇ ಇರ್ತೇವ ನಾವ? ತಡ್ಕೋ ಸಿಂಚನ, ಯಾಕೆ ಇಷ್ಟ ಹೆದರಾಕತ್ತಿ? ಇಂಥ ಕೆಲಸ ಎಲ್ಲ ಮಾಡ್ಬೇಕಿತ್ತಂದ್ರೆ ಚೂರು ಧೈರ್ಯ ಇರ್ಬೇಕ. ನಾ ಹೋಗಿ ಹೋಗಿ ನೀನು ಕರ್ಕೊಂಡು ಬಂದೆ ಅಲ್ಲ, ನನಗೆ ತಲೆ ಕೆಟ್ಟತಿ. ಒಂದು ಸ್ವಲ್ಪ ಸುಮ್ಮನೆ ಇರು ಪ್ಲೀಸ್. ಛ, ಈಕೆ ನೋಡ್ರಿ ಹಿಂಗೆ ಮಾಡಾಕತ್ತಾಳು. ಯಪ್ಪ, ಈ ಜಾಗ ನೋಡ್ರಿ ನನಗೆ ಅಂಜಿಕೆ ಬರಾಕತ್ತೈತಿ. ಛ, ಎಲ್ಲಿ ಬಂದು ಸಿಕ್ಕಾಕೊಂಡಪ್ಪ ದೇವ್ರೇ ನಾನು. ನೋಡು, ಫೋನ್ ಬರತೈತಿ ಪೂಜಾ ಅಂದ. ಸಿಂಚನ, ಸುಮ್ಮನೆ ಇರು. ಈಗ ಪೂಜಾನ ಫೋನ್ ಬರತೈತಿ. ನಾನು ನನ್ನ ವಾಯ್ಸ್ ಒಳಗಲ್ಲ, ಸಿದ್ಧಾರ್ಥನ ವಾಯ್ಸ್ ಒಳಗೆ ಮಾತಾಡಬೇಕು. ಬಾಯ್ ಮಾಡಬೇಡ, ಸುಮ್ಮನಿರು. ಹಲೋ ಸಿದ್ಧಾರ್ಥ ಅವರೇ.
ಆ ಪೂಜಾ, ಎಲ್ಲದಿ ಪೂಜಾ?
ಅಯ್ಯೋ ಸಿದ್ಧಾರ್ಥ ಅವರೇ, ನಾ ಬಂದು ಭಾಳ ಹೊತ್ತಾಯ್ತು. ನೀವೇ ಹೇಳಿದ್ರಲ್ಲ, ನೀನು ಬಸ್ ಸ್ಟಾಪಿಗೆ ಬಂದು ಕಾಲ್ ಮಾಡು, ನಾ ಎಲ್ಲಿ ಬರ್ಬೇಕಂತ ಹೇಳ್ತೀನಿ ಅಂಥೇಳಿ. ಅಲ್ಲ, ಕಾಲೇಜ್ ಅಂತಕ ಬರ್ತಿದ್ದೆ ಅಲ್ಲ, ನೀವು ಅಲ್ಲೇ ಬಂದಿದ್ರೆ ನನಗೂ ಅನುಕೂಲ ಆಗ್ತಿತ್ತು. ಈಗ ಎಲ್ಲಿ ಬರ್ಬೇಕಪ್ಪ, ನಂಗೆ ಗೊತ್ತಾಗತ್ತಿಲ್ಲ.
ಅದು ನಾನೇ ಬರ್ಬೇಕಂದೆ ಪೂಜಾ, ಆದ್ರೆ ಏನು ಮಾಡೋದು, ಒಂದು ಅರ್ಜೆಂಟು ಮೀಟಿಂಗ್ ಬಂದ್ಬಿಡ್ತು, ಹೀಗಾಗಿ ಬರೋಕ್ಕಾಗಲ್ಲ. ನೀ ಏನು ತಿಳ್ಕೊಕ್ ಹೋಗ್ಬೇಡ, ನಾ ಹೇಳ್ತೀನಲ್ಲ, ಅಲ್ಲಿ ಬಾ. ಹಾಂ.
ಹಾಂ ಸರಿ. ಸಿದ್ಧಾರ್ಥ ಅವ್ರೆ, ನಂಗೆ ಭಾಳ ಟೈಮ್ ಇಲ್ಲ. ಯಾಕಂತಂದ್ರೆ ಅವ್ವ, ಶಾಂತದೊಡವ, ಪಾರದೊಡವ ಎಲ್ಲರೂ ಬರಾಕತ್ತಾರ ಧಾರವಾಡಕ್ಕೆ. ಈಗ ವರಮಹಾಲಕ್ಷ್ಮಿಗೆ ಸೀರೆ ತರ್ಬೇಕಂತೇಳಿ ಇಷ್ಟರು ಬರಾಕತ್ತಾರ ಅವ್ರೆ. ಅದಕ್ಕೆ ನೀನು ನಾನು ಕಾಲೇಜ್ನಾಗ ಲೈಬ್ರರಿಗೆ ಬುಕ್ ಕೊಡಬೇಕು, ಅದಕ್ಕೆ ಸಂಬಂಧ ನಾ ಬಂದೀನಿ ಅಂತ ಹೇಳೀನಿ. ಅದಕ್ಕೆ ಭಾಳ ಹೊತ್ತಿರಕ್ಕಾಗಿಲ್ಲ, ಒಂದು ಹಾಫ್ ಆನ್ ಅವರ್ ಅಷ್ಟೆ. ಅವ್ರು ಅರ್ವಿ ಅಂಗಡಿಗೆ ಹೋಗೋದು, ನಾನು ಅರ್ವಿ ಅಂಗಡಿಗೆ ಹೋಗ್ಬಿಡ್ಬೇಕು. ಅದಕ್ಕೆ ಸ್ವಲ್ಪ ಲಘು ಮೀಟ್ ಆದ್ರೆ ನಿಮ್ಮ ಜೊತೆ ಮಾತಾಡ್ಕೊಂಡು ನಾ ಅವ್ರ ಜೊತೆ ಹೋಗ್ಬಿಡ್ತೇನೆ, ಅದಕ್ಕೆ ಹೇಳಿದ್ದು.
ಹ್ಞೂ, ಹೋಗುವಂತಿ, ಅಷ್ಟ್ಯಾಕೆ ಅರ್ಜೆಂಟು? ಮೊದಲು ಬಂದರ ಬರಬೇಕಲ್ಲ. ನೀ ಎಲ್ಲಿ ಬರ್ಬೇಕಂತಂದ್ರೆ ಅಲ್ಲಿಂದ ಡೈರೆಕ್ಟು ಒಂದು ಆಟೋ ತಗೋ. ಹ್ಞೂ, ಆಟೋದಂಗೆ ಫೋನ್ ಕೊಡು, ನಾ ಅಡ್ರೆಸ್ ಹೇಳ್ತೀನಿ, ಅವು ಬಂದು ಅಲ್ಲಿ ಬಿಡ್ತಾನೆ. ಹ್ಞೂ.
ಆಟೋನಾ?
ಏನಪ್ಪ ನೀವು ಇವತ್ತು ಆಡತ್ತಿದ್ ನೋಡ್ರಿ, ಏನೋ ವಿಚಿತ್ರ ಅನ್ಸತ್ತೆ. ಸರಿ ಆಯ್ತು, ಆಟೋ ಎಲ್ಲಿ ನೋಡಲಿ? ಹಾಂ, ಇಲ್ಲಿ ಆಟೋ ತರೋದಾರ, ಅವ್ರ ಕೈ ಫೋನ್ ಕೊಡ್ತೀನಿ, ಅಡ್ರೆಸ್ ಹೇಳ್ಬಿಡ್ರಿ, ನಾ ಅಲ್ಲೇ ಬರ್ತೇನೆ ಅಂತ.
ಹಾಂ ಸರಿ ಸರಿ, ಫೋನ್ ಕೊಡು, ನಾ ಮಾತಾಡಿ ಹೇಳ್ತೀನಿ. ನೀ ಏನು ಟೆನ್ಷನ್ ತೊಗೊಬೇಡ, ನಾ ಕರೆಕ್ಟ್ ಅಡ್ರೆಸ್ ಹೇಳ್ತೀನಿ, ಭಾಳೊತ್ತಿಲ್ಲ. ಆಮೇಲೆ ನಾನು ನಿನ್ನ ಕಾರ್ ಒಳಗೆ ಬಿಟ್ಬಿಡ್ತೇನಂತ, ಬಸ್ ಸ್ಟ್ಯಾಂಡ್ ಬಿಡ್ತೇನೆ ಬೇಕಾದ್ರೆ. ಹ್ಞೂ.
ಹಾಂ ಸರಿ ಸರಿ. ಆಟೋನ ಅಣ್ಣ.
ನೋಡು ಸಿಂಚನ, ಹೆಂಗೈತೆ ನನ್ನ ವಾಯ್ಸು? ಸಿದ್ಧಾರ್ಥನ ವಾಯ್ಸ್ ಒಳಗೆ ಮಾತಾಡಿದ್ದು ಹೆಂಗೆ ಅನ್ನಿಸ್ತು ನಿನಗೆ?
ಪಲ್ಲವಿ, ನೀನು ಸಾಮಾನ್ಯದಕ್ಕಂತೂ ಅಲ್ವೇ ಅಲ್ಲ, ನೀನು ಎಕ್ಸ್ಟ್ರಾಡಿನರಿ. ನನಿ ಹಿಂಗೆ ಸಿದ್ಧಾರ್ಥನ ಅಕ್ಯುರೇಟ್ ವಾಯ್ಸ್ ಒಳಗೆ ಪೂಜಾನ್ ಜೊತೆ ಅದು ಹೆಂಗೆ ಮಾತಾಡಿದಿ? ಅನ್ನಕ್ಕೆ ಫೋನ್ ನಂಬರ್ ಗೊತ್ತಾಗಲಿಲ್ಲ ಪೂಜಾಗ.
ಇಲ್ಲ, ಅದು ಹೆಂಗೋ ಮ್ಯಾನೇಜ್ ಮಾಡಿದೆ. ಹೊಸ ನಂಬರಿಂದ ಫೋನ್ ಮಾಡೀನಿ, ಏನು ನಂಬರ್ ಇಲ್ಲ ಅಂಥೇಳಿ. ಇವತ್ತಷ್ಟೇ ಈ ನಂಬರ್. ಇವತ್ತಾಯಿತು ಅಂತಂದ್ರೆ ಈಗೊಂದು ಗತಿ ಕಾಣಿಸ್ಬಿಟ್ನಂದ್ರೆ ಈ ಫೋನ್ ನಂಬರ್ ಕತಿನ ಮುಗಿಸ್ಬಿಡ್ತೇನೆ. ಅದಕ್ಕೆ ಈ ಫೋನ್ ನಂಬರ್ ಯೂಸ್ ಮಾಡಿದ್ದು. ಮತ್ತು ಬೇರೆ ಯಾವ್ದಾರು ಯೂಸ್ ಮಾಡಿದ್ರೆ ಗೊತ್ತಾಗಬಾರ್ದಲ್ಲ, ಅದಕ್ಕೆ.
ವಾವ್, ಬ್ರಿಲಿಯಂಟ್ ಬ್ರಿಲಿಯಂಟ್ ನೀ.
ಸುಮ್ಮರೀಗ ಪೂಜಾ ಫೋನ್ ಹಚ್ತಾಳೆ, ಮತ್ತು ಆಟೋದವಂಗ ಅಡ್ರೆಸ್ ಹೇಳಬೇಕು. ನಾವಿಲ್ಲೇ ನಿಲ್ಲೋಣ, ನೋಡೋಣ ಏನಾಕೈತಿ ಅಂತೇಳಿ.
ಯವ, ಈ ಶಾಂತಕ್ಕೊಬ್ಬಕ್ಕೆ ಲಘು ಬರುವುದೇನ ಇಲ್ಲ. shantakka ಹೇಳೇನು ಊರು ಹೊಂಟತ್ಲೆ, 11ಕ್ಕಂದ್ರೆ ರೆಡಿ ಆಗುವ, ಮೊದ್ಲ ರಸ್ ಆಕೈತಿ, ಮಳಿ ಮಾರಿನ ದಿನ ಲಘು ಹೋಗಿ ಲಘು ಬರೋನು ಅಂತ ಹೇಳಿ. shantakka ಈ ಬಿಡಾಡಿ ಪಾತಿ ಈಕಿ ಪಾರಕ ಇವರು ಮಿಜಿ ಮಿಜಿ ಮಾಡ್ತಾರವ, ಆತ ಲಘು ಲಘು ಹಾರೆ ಮುಗಿಸ್ಕೊಂಡು ಎದ್ದು ಬರೋದು ಗೊತ್ತೇ ಇಲ್ಲ ಇವ್ರಿಗೆ. ಓ ಗಿರ್ಜಂದು ಅಕ್ಕ, ರೆಡಿಯಾಗಿ ಬಿಟ್ಟಿದ್ದೀರಾ ನೀವು? ಓ ಪಾತಿ ಬಾಲೆ, ಓ ಭಾಳ ಲಘು ರೆಡಿ ಆಗಿಬಿಟ್ಟಿ ಬಿಡು. ಅಲ್ಲಲ್ಲಿ ನಾ ಬಂದು ಅರ್ಧ ತಾಸು ಆತು, ಇನ್ನ ನೋಡಿದ್ರ ಒಬ್ಬಕ್ಕಿ ಬಿಡಾಡೇನು ಪತ್ತೆ ಇಲ್ಲ ನೀವು. ಅಲ್ಲಿ ಹೋಗುದು ಯಾವಾಗ ಬರುದು ಯಾವಾಗ, ಮಳಿಮಾರಿನ ದಿನ ಏನ್ ಬಿಡಯವ ಈ ದೊಡ್ಡ ಮಿಜಿ ಮಿಜಿ ಹೆಣ್ಮಕ್ಳು ನೀವು ಅಂತಾಗ. ಎಲ್ಲರೂ ಹೊಂಟಿವಿ ಪಂಟಿವಿ ಅಂದ್ರೆ ಮನ್ಯಾನ ಕೆಲಸ ಹೊರೆ ಗಿರೆ ಕೈ ಬಿಟ್ಟು ಲಘು ರೆಡಿಯಾಗಿ ಬರ್ಬೇಕು. ಏನು ಪಾತಿ ನೀನು? ಅಯ್ಯೋ ಗಿರ್ಜಂದೋಕ, ಜೂಟ್ಗೆ ಮತ್ತೆ ಬೋಲ್. ನಾ ಏನ್ ಜೂಟ್ ಹೇಳಿದ್ಲೆ? ನಾವು ಅಲ್ಲಿಂದ ನೋಡ್ತಾ ಇದ್ದೀವಿ, ಈಗ ಬಂದು ಬಂದು 5 ಮಿನಿಟ್ಗೆ ಆಗಿದೆ. ನೀವು ಎಷ್ಟು ಬಾಯ್ ಮಾಡ್ತಿದ್ದೀರಾ? ಶಾಂತಂದು ಅಕ್ಕ ಎಲ್ಲಿ? ಶಾಂತಂದು ಅಕ್ಕ, ನಿಮ್ಮ ಶಾಂತಂದು ಅಕ್ಕ ಇನ್ನ ಪತ್ತೆನೇ ಇಲ್ಲ. ಅದು ಏನು ಮಾಡತ್ತಾಳೇನೋ. ನಾವಾದ್ರ ಮನ್ಯಾಗ ನಾವು ಹೊರೆ ಮಾಡ್ಕೋಬೇಕು, ಬದುಕು ಮಾಡ್ಕೋಬೇಕು, ಬರ್ಬೇಕು. ಶಾಂತಕ್ಕಾಗೇನು ಮನ್ಯಾಗ ಸೊಸಿ ಅದಾಳ, ಎಲ್ಲ ಮಾಡ್ತಾಳ, ಬರಾಕ್ ಎಟ್ಟತ್ ಮಾಡ್ದಾಳ ನೋಡಿಕೆ. ಈ ಪಾರಕ್ಕನ ಮನ್ಯಾಗೂ ಮಗಳದಾಳ. ಅಲ್ಲ ಏನನ ನಾವ ಈಗ ನಾನ ಎದ್ದು ಹಾರೆ ಮಾಡಿ ನನ್ನ ಮಗಳಿಗೆ ಡಬ್ಬಿ ಕಟ್ಟಿ ಈಗ ಶಾಲಿಗೂ ಕಾಲೇಜ್ ಕಕ್ಕೇನಂದ್ಲವ ಇವತ್ತು ಬೆಳಗ್ಗೆ ಡಬ್ಬಿ ಕಟ್ಟಿ ಮನ್ಯಾಂದ್ ಹಾರೆ ಬದುಕು ಬಾಂಡೆ ಬಗ್ಯಾನೆಲ್ಲ ಮುಗಿಸ್ ಬಂದೇನ್ವಾನ. ನಮ್ಮ ಶಾಂತಕ್ಕಾಗ ಏನಾಗಿದೆ ಅಂತೀನ, ಎಲ್ಲ ಸೊಸಿ ಕೈಯಾಗ ಬಾಯಾಗ ಮಾಡ್ತಾಳು, ಲಗುನ ರೆಡಿಯಾಗಿ ಬರಾಕಿನ್ ಧಾರಿ.
ಅಲ್ಲ, ಇವ್ರು ಸ್ವಸ್ತ್ಯಾಗ ಇಟ್ಕೊಂಡು ಈ ನಮ್ಮನೆ ಲೇಟ್ ಮಾಡ್ತಾರೋ ಇವ್ರು? ನಮ್ಮ ಮನ್ಯಾಗ ಮಾಡೋರು ಮತ್ತೊಬ್ಬರ ಗತಿ ಇಲ್ಲ, ನನ್ನ ಬಿಟ್ರೆ ನಾನ ಮಾಡ್ಬೇಕು. ನಾ ನೋಡ್ರಿ ಇಟ್ ಲಘು ರೆಡಿಯಾಗಿ ಬಂದೀನಿ. ನಮ್ಮ ಶಾಂತಕ್ಕೆ ಏನು ಬಿಡ, ಎಲ್ಲರ ಹೊಂಟ್ರ ಮಿಜಿ ಮಿಜಿ ಮಾಡ್ತಾ ಲಘುನ ರೆಡಿ ಆಗೋದ ಗೊತ್ತಿಲ್ಲ ಬಿಡ ಪಾತಿ. ಗಿರ್ಜಂದು ಅಕ್ಕ. ಏ ಬಿಡ್ಲಿ ಆತಾಗ, ಈ ಶಾಂತಕ್ಕನ ಸಂಬಂಧ ಸಾಕ ಹೋಗ್ಬಿಟ್ಟೈತ್ ಬಿಡ ಇವ. ಎಲ್ಲರ ಬರ್ತೇನಂದ್ರ ಬಿಡುದು ಗೊತ್ತಿಲ್ಲ ತಗ, ಬಂದ ಬರ್ತಾ ತಾನ. ಸೊಸಿನಾರ ಕಳಿಸ್ಬೇಕಾ ತಗ? ಹ್ಞೂ, ತಾನ ಬರ್ತಾಳ. ಮತ್ತೆ ಅಲ್ಲಿ ಹೋಗಿ ಮಳೆಯಾಗ ಮನ್ ನೋಡ್ಯಾಕಂತ್ರು ಆಗೋದೇ ಇಲ್ಲ ಆಕಿಗೆ. ಈಗ ಮಾರ್ಕೆಟಿಗೆ ಹೋದು ಅಂದ್ರೆ ನನ್ನ ಕಾಲು ನೋವ್ಲೆ ಅಲ್ಲಿ ಕುಂತು ಬರ್ತೇನೆ, ಇಲ್ಲಿ ಕುಂತು ಬರ್ತೇನೆ ಅಂತಾಳೆ. ಲಘು ರೆಡಿ ಆಗಿನೂ ಬರೋದಿಲ್ಲ. ಏನ ಇವ ಆತಾಗ. ಗಿರ್ಜಂದು ಅಕ್ಕ. ಏನ್ಲೇ ನೀ ಒಬ್ಬಕ್ಕೆ ನಡಕ ಗಿರ್ಜಂದು ಅಕ್ಕ ಗಿರ್ಜಂದು ಅಕ್ಕ ಏನ? ಪೀಚೆ ಬೇಕೋ ಗಿರ್ಜಂದು ಅಕ್ಕ? ಪೀಚೆ ಏನ್ ಪೀಚೆ? ಬಿಡಾಡಿ ಊರ್ ಬಿಡಾಡಿ, ಏನೋ ಹೇಳಾಕತ್ತಿತ್ತಲ್ಲ ಗಿರ್ಜೆ, ಹೇಳುವ ಏನದು? Shantakka ಸಸಿ ಇಟ್ಕೊಂಡ್ರು ಲಘು ರೆಡಿಯಾಗಿ ಬರುದಿಲ್ಲ, ಮಿಜಿ ಮಿಜಿ ಮಾಡ್ತಾಳ, ಹೌದಾ? Shantakka ನಾನ್ಯ ಪಾಪಿ, ನಾನ್ಯ ಹಂಗ ಇಲ್ವಾ? Shantakka ಸೊಸಿ ಇದ್ರು ಪಾಪ ತಾನ ಎಲ್ಲ ಮನಿದು ಬಾಳೆವು ಮಾಡಿ ಒಟ್ ಲಗೂನ ರೆಡಿಯಾಗಿ ಬರ್ತೈತ್ವ ಅನ್ನಕತ್ತಿದ್ನಿ ನಾನು. ನಿನಗೆ ಹಂಗೆ ಕೇಳಿಸ್ತಾ ಪಾತಿ? ಹಂಗೆ ಕೇಳಿಸ್ತಾ ನಿನಗೆ? ಓಹೋ ಹೋ ಹೋ, ಹಂಗ ಅನ್ನಕತ್ತಿದ್ದೆ ಗಿರ್ಜಿ? ಮತ್ತ ಇಲ್ಲ, Shantakka ಬರೋದು ಬಿಡಂಗಿಲ್ಲ, ಬರ್ತೇನಂತಾಳು, ಅಲ್ಲಿ ಬಂದು ಕಾಲು ನೋವು ಅಂತಾಳು, ಅಲ್ಲಿ ಇಲ್ಲಿ ಕುಂಡಿರ್ತಾಳು, ಲಘು ರೆಡಿಯಾಗಿ ಬರೋದಿಲ್ಲ ಅಂದಂಗ ಆತ್ವಾ ನನಗೆ. ಅಯ್ಯಪ್ಪ, ಏ Shantakka, ನಿನ್ನ ಮೇಲೆ ಆನಿಗೂ ಹಂಗಂತೆ ನವನ ಚಿತ್ತಗೆವ ನೀ ಏನ್ರ ಹೇಳ್ಕೊಂತ ಆತಾಗ. ಕಡೆಂತ್ರ ಒಂದು ಜಾಡಿಸ್ ಹೋದ್ನಂದ್ರೆ ಹೆಂಗೆ ಹೋಗ್ಬಿಡ್ತಿ ಅಂದ್ ಗಿರಿಜಿ. ಇಟ್ಟೋ ತನಕ ನನ್ನ ಬಾಗಲ್ದಾಗ ನಿಂತ್ಕೊಂಡ ವಟ ವಟ ಒದ್ರಾಕತ್ತಿದ್ದಿ, ನನಗೆ ಕೇಳಿಸಿಲ್ಲ ಅಂತ ಮಾಡಿ ನಾ ಬಿಡಾಡಿ ಊರು ಬಿಡಾಡಿ. ಅಲ್ಲ, ನೀ ಏನು ಚಲ್ಲಕ ಬಲ್ಲಕ ಅಂತ ಹೇಳಿ ಹರಡಕ್ಕಿದಿ, ತಳ್ಳಕ ಬೆಳ್ಳಗ ಬಡ ಬಡ ಅಂತ ಸೀರೆ ಸುತ್ತಾಕೊಂಡು ಬರ್ತೀವ. ನಾವು ವಯಸ್ಸಾದವರು, ಕಾಲು ನೋವು ಅದ್ನು ಇದನ್ನು ಸುಗರ್ ಗುಳಿಗೆ ಅದನ್ನ ಪದನ್ನ ತಗೊಂಡು ತಿಂದು ಗಟ್ಟಿಯಾಗಿ ಬರ್ಬೇಕು. ಅಲ್ಲಿ ರೊಕ್ಕ ಹಾಕೊಂತ ಹೋಗೋದ್ನ ಮತ್ತೆ ಇವ ತಪ್ಪಾದ್ ಬಿಡ Shantakka, ಲಘು ಬರ್ಲಿಲ್ಲಲ್ಲ ಅದಕ್ಕೇನು ಹೊಟ್ಟೆ ಅಂದ ಏನು ಸಂಕಟ ಬದ್ರಾಕ್ವಾತೀನಿ. ಆ ರೆಡಿ ಅದೇ, ನಡಿ ಹೋಗುನ್. ಹಿಂಗ ಬಾ ದಾರಿ ಊರು ಬಿಡಾಡಿ ಬಾಗಲ ನಿಂತ್ಕೊಂಡು ಹಲವಾಕತ್ತ ಹಂಗ. ಗಿರ್ಜಂದು ಅಕ್ಕ, ಇದು ನಿಮಗೆ ಬೇಕಿತ್ತಾ? ಹ್ಞೂ ಹ್ಞೂ ಪಾತಿ, ಇದು ನನಗೆ ಬೆಳಗ್ಗೆ ಎದ್ಕೊಳ್ಳೆ ಕೆದ್ರಕ್ಕೆ ಹಾಕಿಸ್ಕೋದು ಬೇಕಾಗಿತ್ತು. ಹ್ಞೂ ಅತಿಯರ, ಹಾಂ, ಇಟ್ಟೋತನಕ ನಿಂದ ಆತ, ಇಕ್ಕಿದಾತ, ಏನು ನಿಂದ ಏನವ ನಿಂದ? ಅತ್ತಿಯರ ಮೊದ್ಲೇ ಹೇಳೇನ್ರಿ, ಎರಡು ಮೂರು ಸೀರೆ ತರಕ್ಕೆ ಹೋಗ್ಬೇಡ್ರಿ, ಒಂದೇ ತೊಗೊಂಡ್ ಬರ್ರಿ. ಅದನ್ನ ಯಾರ ಉಟ್ಕೊಂಡ್ರಾತ, ಏನ ನೀವು ಉಟ್ಕೊಂಡ್ರೆ ನಾವು ಉಟ್ಕೊಂಡ್ರೇನು ಬೇಡ, ಸುಳ್ಳ ಪುಟ್ಟ ಪರಿ ರೊಕ್ಕ ಹಾಕಿ ತರಕ್ಕೆ ಹೋಗ್ಬೇಡ್ರಿ. ಅಟ 500-600 ರೂಪಾಯಿ ಸೀರೆ ಅಂದ್ರೆ ರಗಡ್ ಆತ್ ನೋಡ್ರಿ. ಅಲ್ಲಲ್ಲೇ ಪಾರಿ, ನೀ ಅತ್ತೆ ನಾ ಅತ್ತೆ ಈ ಮನೆಗೆ ನನಗೆ ಗೊತ್ತೈತೆ ಹೋಗ್ಲೆ. ಏಕ ಪಾರು, ನೀ ಬರಂಗಿಲ್ಲ? ಇಲ್ರಿಪ್ಪ ಗಿರ್ಜಕರ, ಮನ್ಯಾಗ ಕೆಲಸ ಭಾಳ ಬಿದ್ದಾವು, ಪಂಚಮಿ ಬಂತು, ವರಮಹಾಲಕ್ಷ್ಮಿ ಬಂತು, ಮನೆ ಎಲ್ಲ ಸ್ವಚ್ಛ ಮಾಡ್ಕೋಬೇಕು. ನಮ್ಮ ಅತ್ತಿದ್ರ ಸ್ವಚ್ಛ ಮಾಡಾಕ ಬಿಡುದಿಲ್ಲ, ಅದನ್ನ ಚಲ್ ಇದನ್ನ ಚಲ್ ಅಂತೇಳಿ ಚಲಿಸ್ತಾ. ಹಿಂಗಾಗಿ ಅದಕ್ಕೆ ನಿಮ್ಮ ಊರಿಗೆ ಹೋದಾಗ ನಾ ಬಡ ಬಡ ಮನೆ ಸ್ವಚ್ಛ ಮಾಡ್ಕೊಂಡ್ಬಿಡ್ತೇನ್ರಿಪ್ಪ.
ಬಿಡಾಡಿ ಹೋಗ, ಎದಕ್ಕೆ ಬಾಗಲ್ಲ ನಿಂತ್ಕೊಂಡ ನನ್ನ ಕಿಮ್ಮತ್ ಕಳ್ಯಾಕತ್ತಿ? ಹೋಗ್. ನಾನು ನನಗೆ ಎಂಥ ತರಬೇಕು ಮನ್ಸಿಗೆ ಬರ್ತೈತಲ್ಲ ಅಂಥದ್ದು ಅಂತ ತರ್ತೇನೆ. ನೀ ನನಗೆ ಆರ್ಡರ್ ಮಾಡಕ್ಕೆ ಬರಬೇಡ. ಈ ಮನೆಗೆ ನಾ ಅತ್ತಿ ನೀ ಅತ್ತೆಲ್ಲ ತಿಳ್ಕೊ. ಅಯ್ಯೋ ಅಯ್ಯೋ, ನೀವು ಮೊದ್ಲ ರೊಕ್ಕ ಬಾ ಖರ್ಚು ಮಾಡ್ತೀರಿ ಅತ್ತಿಯಾರ, ಅದಕ್ಕೆ ಹೇಳಿನ್ರಿ. ಹಾಂ, ಹೌದೌದು ಪರು, ನಿಮ್ಮಕ್ಕ ನಿಮ್ಮತ್ತಿ ರೊಕ್ಕ ಭಾಳ ಖರ್ಚು ಮಾಡ್ತಾಳೆ. ಹೊಕ್ಕಿ ಏನ್ಲೇ ಬಾಗಲ ನಿಂತ್ಕೊಂಡು ಎದಕ್ಕೆ ತಲ್ತಿನ ಅತ್ತಿ ಅತ್ತಾಗ? ಅಯ್ಯ, ಹೊಕ್ಕೇನ್ ಬಿಡ್ರಿ ಅತ್ತಿಯಾರ, ಹೆಂಗೆ ಮಾಡ್ತೀರಿ? ಅಲ್ಲ, ಪಾರಕ್ಕರೇನೋ ಯಾರೋ ಬಂದೇ ಇಲ್ಲ. ಏ ಬಿಡಾಡಿ ಗಿರ್ಜಿ, ನನಗೆ ಹೋಗ್ಕೊಳಕತ್ತಿದ್ದಲ್ಲ, ಇನ್ನ ಬರವಾಸ ಅಂತಕ್ ಇನ್ನ ಬರವಾಸ ಅಂತಕಂತ. ಪಾರಕ್ ಎಲ್ದಾಳ? ನೀವ ಅಕ್ಕಿ ನೋಡು, ಇನ್ನ ಬಂದಿಲ್ಲ. ನಡಿ, ಅಲ್ಲೇ ಹೋಗ್ಕೊಂತ ಕರ್ಕೊಂತ ಹೋಗೋಣ, ಮತ್ತೆ ಲೇಟ್ ಆಕಿತ್ವಾ. 11ರ ಬಸ್ ತಪ್ತೈತಿ shantakka. ಹ್ಞೂ, ಆತ್ ನಡಿ. ಹಾಂ, ನಡಿಲೇ ಪಾತಿ. ಹಂಗ ಗಿರ್ಜಿ, ನಮ್ಮ ಪಾತಿನ ವರಮಹಾಲಕ್ಷ್ಮಿ ಮಾಡೋದಿಲ್ಲ, ಈಗಿದ ಬರದ ಸೀರೆ ತರಕ? ಅದಾ ಏನೋ ಅವ್ರ ಅಕ್ಕನ ಮಗಳಿಗೆ ದೊಡಕೆ ಅಂತ ಕೊಡ್ಬೇಕಂತ, ಅದಕ್ಕೆ ತರಾಕ್ ಬರತ. ಓ ಹೌದನ, ನಡಿ, ಪಾರಕ್ಕನ್ ಕರ್ಕೊಂತ ಅಲ್ಲೇ ಹೋಗೋಣ, ಮತ್ತೆ ಲೇಟ್ ಆಕೈತಿ. ಅಂದ್ರು ಪಾರಿ, ನಿಮ್ಮ ಅತ್ತಿದ ಭಾಳ ಆತು ಬಿಡ ಇವ.